ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಈಗಿನ ವಿಚಾರ ನವರಾತ್ರಿ ಪೂಜೆನ ಯಾರೆಲ್ಲ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಹಿಂದಿನ ವಿಡಿಯೋದಲ್ಲಿ ನವರಾತ್ರಿ ಪೂಜೆನ ಹೇಗೆ ಮಾಡ್ಬೋದು, ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ಒಂದು ಸಿಂಪಲ್ ಆದ ಸರಳವಾದ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೆ. ಇನ್ನು ನವರಾತ್ರಿ ಪೂಜೆ ಅಂದ ಕೂಡಲೇ ಸಾಮಾನ್ಯವಾಗಿ ಆ ಸಮಯದಲ್ಲಿ ದೇವರಿಗೆ ಹೆಚ್ಚಿನ ರೀತಿಯ ಶಕ್ತಿ ಇರುವಂತಹ ಸಮಯ. ಕಾರಣ ಏನಂದರೆ, ನವರಾತ್ರಿ ಅಂದರೆ ಎಲ್ಲರೂ ಆ ಸಮಯದಲ್ಲಿ ದೇವರ ಭಕ್ತಿ, ದೇವರಾಧನೆ, ಜಪ, ತಪಸ್ಸು, ಆಚರಣೆ ಹೆಚ್ಚಿನ ರೀತಿಯಿಂದ ಮಾಡೋದ್ರಿಂದ ದೇವರಿಗೆ ಜಾಸ್ತಿ ಶಕ್ತಿ ಬರುವಂತಹ ಸಮಯ ಆಗಿರ್ತದೆ. ಮತ್ತು ಹೋಮ ಹವನಗಳೇ ಆಗಿರ್ಬೋದು, ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ಪೂಜೆ ಜಾಸ್ತಿ ಸಮಯದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಆಗಿರೋದ್ರಿಂದ ಆ ಸಮಯದಲ್ಲಿ ಅಪಾರ ಶಕ್ತಿ, ದೇವರು ಎಲ್ಲ ರೀತಿಯ ಅವತಾರವನ್ನು ತಾಳುವಂತಹ ಸಮಯ ಆ 9 ದಿನ, ನವರಾತ್ರಿ 9 ದಿನ. ಅದಕ್ಕೋಸ್ಕರ ಈ ಸಮಯದಲ್ಲಿ ನಾವು ಹಿಂದೂ ಧರ್ಮದವರೆಲ್ಲ ತಿನ್ನುವ ಆಹಾರವನ್ನೆಲ್ಲ ತ್ಯಜಿಸಿ ಆ 9 ದಿನ ಮಾಂಸಾಹಾರ ಆಗಿದ್ರೂ ಕೂಡ, ಮೀನ ತಿನ್ನೋರಾಗಿದ್ರು ಕೂಡ, ಯಾವುದೇ ಆಹಾರ ತಿನ್ನೋರಾಗಿದ್ರು ಕೂಡ ಒಂದು 9 ದಿನ ಆಹಾರವನ್ನು ಕಂಟ್ರೋಲ್ ಮಾಡಿ ತಿನ್ನುವ ಆಹಾರ, ಹಣ್ಣು ನೀರನ್ನು ಅಳವಡಿಸ್ಕೊಂಡು ಒಂದು ಸರಳವಾದ ಒಂದು ಪೂಜಾ ಪದ್ಧತಿಯಲ್ಲಿ ಆ ಪಾರಾಯಣ ಆಗಿರ್ಬೋದು, ಒಂದು ದುರ್ಗಾನಾಮ ಜಪ ಆಗಿರ್ಬೋದು, ಅಥವಾ ಒಂದು ಕಾಳಿನಾಮ ಜಪ ಆಗಿರ್ಬೋದು, ಇದನ್ನು ಮಾಡ್ಕೊಂಡು ಹೋದರೆ ಜೀವನದಲ್ಲಿ ತುಂಬ ಆನಂದವನ್ನು ಕಾಣ್ಬೋದು. ಅಂದರೆ ಅದೇ 9 ದಿನ ನೀವು ಕರೆಕ್ಟಾಗಿ ಮಾಡಿದ್ರೆ ನಿಯಮದ ಪ್ರಕಾರ ನೀವು ಒಂದು ವರ್ಷ ಮತ್ತು ಮುಂದಿನ ನವರಾತ್ರಿವರೆಗೂ ನೀವು ತುಂಬ ನೆಮ್ಮದಿಯಿಂದ ಇರ್ಬೋದು. ಅಷ್ಟು ನೀವು ಪುಣ್ಯನ ಪಡ್ಕೊಳ್ತೀರ. ಇದನ್ನು ಯಾರೆಲ್ಲ ಮಾಡ್ಬೋದು ವೀಕ್ಷಕರೇ? 8 ವರ್ಷದ ಮಕ್ಕಳಿಂದ ಶುರು ಮಾಡ್ಬೋದು ಈ ನವರಾತ್ರಿಯ ಪೂಜೆಯನ್ನು. ಅರ್ಥ ಆಯ್ತಾ? 8 ವರ್ಷದ ಮಕ್ಕಳು ಕೂಡ ಮಾಡ್ಬೋದು. ಹಾಗೆ ವಯಸ್ಸಾದವರು ಕೂಡ ಈ ಪಾರಾಯಣ ಜಪಗಳನ್ನು ಮಾಡ್ಬೋದು, ಆಹಾರ ಪದ್ಧತಿಯನ್ನು ಉಪಯೋಗಿಸ್ಕೊಂಡು. ಹಾಗೆ ಮದುವೆ ಆದವರು ಕೂಡ ಮಾಡ್ಬೋದು, ಮದುವೆ ಆಗದೇ ಇದ್ದವರು ಕೂಡ ಮಾಡ್ಬೋದು, ಕಾಲೇಜಿಗೆ ಹೋಗೋ ಮಕ್ಕಳು ಮಾಡ್ಬೋದು, ಹೈಸ್ಕೂಲ್ಗೆ ಹೋಗೋ ಮಕ್ಕಳು ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಈ ಪೂಜೆಯನ್ನು ಮಾಡಿಕೊಂಡು ಪಾರಾಯಣದಲ್ಲಿ ದೇವರಿಗೆ ಸರಿಯಾದ ನಿಯಮದಲ್ಲಿ ಪಾರಾಯಣ, ಜಪ, ದೇವರ ಭಕ್ತಿಯನ್ನು ಮಾಡಿಕೊಂಡು ಪುಣ್ಯವನ್ನು ಪಡ್ಕೋಬೋದು. ನಿಜ ಹೇಳ್ಬೇಕಂದ್ರೆ ಹೈಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆಲ್ಲ ತುಂಬ ಅನುಕೂಲ ಇದರಿಂದ. ಇದನ್ನು ಮಾಡ್ಕೊಳ್ಳೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ಬೋದು, ಒಳ್ಳೆ ಜಾಬನ್ನು ಪಡ್ಕೋಬೋದು. ಒಳ್ಳೆ ಜಾಬ್ನ ಪಡ್ಕೊಳ್ಳೋದರ ಜೊತೆ ಮದುವೆ ಆಗದೆ ಇರೋರು ಒಂದು ಒಳ್ಳೆ ಮದುವೆ, ಒಂದು ಒಳ್ಳೆ ಹುಡುಗ ಸಿಕ್ಕಿ ಮದುವೆ ಆಗೋ ಥರ ಮಾಡ್ಕೋಬೋದು ಹೆಣ್ಣು ಮಕ್ಕಳು ನವರಾತ್ರಿ ಪೂಜೆಯಿಂದ. ಗಂಡು ಮಕ್ಕಳು ಕೂಡ ಒಳ್ಳೆ ಹುಡುಗಿನ ಸಿಕ್ಕಿ ಮದುವೆ ಆಗೋ ಥರ ಒಂದು ಪುಣ್ಯ ಫಲವನ್ನು ಪಡ್ಕೋಬೋದು. ಹಾಗೆ ಕೆಲವರಿಗೆ ಮಕ್ಕಳ ಸಮಸ್ಯೆ ಇರ್ತದೆ, ಕನ್ಯಾಭಾಗ ಸಮಸ್ಯೆ ಇರ್ತದೆ. ಇದೆಲ್ಲ ಮಕ್ಕಳಾಗೋ ಥರ ಕೂಡ ಒಳ್ಳೆ ಮಗು ಸಿಗೋ ಥರ ಕೂಡ ಮಾಡ್ಕೋಬೋದು ನವರಾತ್ರಿ ಪೂಜೆ ಒಂದು ಸರಿಯಾದ ಕ್ರಮದಲ್ಲಿ ಮಾಡೋದ್ರಿಂದ. ತಾಯಿ ಜಗನ್ಮಾತೆ ಅವರು ನೀವು ಸರಿಯಾಗಿ ಪೂಜೆಯ ಒಂದು ಜಪಾನ ಮಾಡಿಕೊಟ್ರೆ ನವರಾತ್ರಿಯಲ್ಲಿ ಒಂದು ಒಳ್ಳೆ ಆಹಾರ ತಿಂದ್ಕೊಂಡು, ಅದೇ ಹಣ್ಣು ನೀರನ್ನು ತಿಂದ್ಕೊಂಡು ಖಂಡಿತ ನೀವು ಕೇಳಿದೆಲ್ಲ ಕೊಡ್ತಾರೆ. ಮತ್ತು ದುಡ್ಡಿನ ಸಮಸ್ಯೆ ಇದ್ದವರು ಕೂಡ ದುಡ್ಡು ಕಾಸಿನ ವಿಚಾರದಲ್ಲಿ ಕೂಡ ಚೆನ್ನಾಗೋ ಥರ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಇನ್ನು ಹೋಟೆಲು, ವ್ಯಾಪಾರ, ವ್ಯವಹಾರ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು, ಮತ್ತು ಆರೋಗ್ಯದ ವಿಚಾರ, ಮಾನಸಿಕ ವಿಚಾರ, ಕೆಲವು ಮನೆಯಲ್ಲಿ ಮಾನಸಿಕ ಕಾಯಿಲೆ ಇರ್ತದೆ, ಇದೆಲ್ಲ ನಿಮ್ಮನೆ ಕಾಯಿಲೆನ ನೀವೇ ನಿವಾರಣೆ ಮಾಡ್ಕೋಬೋದು. ಅದೇ ನೀವು ಬೇರೆಯವ್ರ ಹತ್ರನೇ ಮಾಡಿಸ್ತೀರಾ ಅಂದರೆ ಯಾರು ದುಡ್ಡು ತಗೊಳ್ಳದೆ ಫ್ರೀಯಾಗಿ ಯಾರು ಮಾಡಿಕೊಡಲ್ಲ. ಒಂದು ನವರಾತ್ರಿ ಪೂಜೆನೇ ಆಗಿರ್ಬೋದು, ಒಂದು ಪಾರಾಯಣನೇ ಆಗಿರ್ಬೋದು, ಒಂದು ಜಪಾನೇ ಆಗಿರ್ಬೋದು. ಅದೇ ನೀವು ಇದೇ ಆಹಾರದಲ್ಲಿ ಮಾಡಿದ್ರೆ, ನೀವು ಮಾಡಿದ್ರೆ ಹೆಚ್ಚಿನ ರೀತಿಯ ಪುಣ್ಯ ನಿಮಗೆ. ಬೇರೆಯವ್ರ ಹತ್ರ ಮಾಡಿಸಿದ್ರೆ ಅವರು ಎಷ್ಟರ ಮಟ್ಟಿಗೆ ಪುಣ್ಯ ಮಾಡ್ತಾರೆ, ಎಷ್ಟು ಕರೆಕ್ಟಾಗಿ ಮಾಡ್ತಾರೆ, ಅದ್ರ ಮೇಲೆ ನಿಮಗೆ ಪುಣ್ಯ ಬರ್ತದೆ. ಹೀಗೆ ಅರ್ಥ ಆಯ್ತಾ? ಅದಕ್ಕೆ ನಾವು ಅವರಿಂದ ಇವರಿಂದ ಅಂತ ಮಾಡಿಸ್ಕೊಳ್ಳೋಕ್ಕಿಂತ ನಾವೇ ನಮ್ಮ ಪ್ರಯತ್ನದಿಂದ ಮಾಡಿಕೊಂಡ್ರೆ ತುಂಬ ಲಾಭ. ನಿಮಗೆ ಏನು ಮಾರ್ಗದರ್ಶನ ಬೇಕು, ಒಂದು ಪೂಜೆಗೆ ಯಾವ ರೀತಿಯ ಮಾರ್ಗದರ್ಶನ ಬೇಕು, ನಿಯಮ ಯಾವ ರೀತಿ ಬೇಕು, ಯಾವ ರೀತಿಯ ನಿಯಮ ದೇವರಿಗೆ ಮಾಡಬೇಕು, ಯಾವ ರೀತಿ ನಿಯಮದಲ್ಲಿ ದೇವರಿಗೆ ನಾವು ಪೂಜೆ ಮಾಡಿದ್ರೆ ದೇವರಿಗೆ ಇಷ್ಟ ಆಗ್ತದೆ, ದೇವರು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸ್ತಾರೆ, ಅದ್ರ ಬಗ್ಗೆ ಎಲ್ಲ ನಾನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೇನೆ. ನಾನು ಮೊದಲಿಂದನೂ ಕೊಡ್ತಾನೆ ಬಂದಿದ್ದೇನೆ ಮಾಹಿತಿಗಳನ್ನು, ಆಚಾರ ವಿಚಾರಗಳನ್ನು ಹೇಗೆ ಅಳವಡಿಸ್ಕೊಳ್ಬೇಕು, ಹೇಗೆ ಜೀವನದಲ್ಲಿ ನೆಮ್ಮದಿಯಾಗಿರಬೇಕು, ಯಾವ ರೀತಿ ಪೂಜೆ ಮಾಡಬೇಕು ದೇವರಿಗೆ, ಏನು ತಿಂದ್ಕೊಂಡು ಪೂಜೆ ಮಾಡಿದ್ರೆ ದೇವರು ಒಲಿತಾರೆ, ಏನು ತಿಂದ್ಕೊಂಡು ದೇವ್ರಿಗೆ ಪೂಜೆ ಮಾಡಿದ್ರೆ ನಮಗೆ ದೇವರು ಆಶೀರ್ವಾದ ಮಾಡ್ತಾರೆ ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ತಾ ಬಂದಿದ್ದೇನೆ. ಅರ್ಥ ಆಯ್ತಾ? ಇನ್ನೂ ಹೆಚ್ಚಿನ ರೀತಿ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೇನೆ. ಏನಾದ್ರು ಪ್ರಶ್ನೆ ಇದ್ದರೆ ಖಂಡಿತ ಕಮೆಂಟ್ ಮಾಡ್ಬೋದು ನಮ್ಮ ವಿಡಿಯೋದಲ್ಲಿ. ಅದರ ಜೊತೆ ವೀಕ್ಷಕರೇ, ನಾವು ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡ್ತೇವೆ. ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಾಗೆ ವ್ಯಾಪಾರ ವ್ಯವಹಾರ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು, ಹಾಗೆ ಮಾನಸಿಕ ಕಾಯಿಲೆ, ಹಾಗೆ ನೀವು ಇವಾಗ ಅನುಭವಿಸ್ತಿರುವಂಥ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ನಮ್ಮ ಹತ್ರ ಪರಿಹಾರ ಇರ್ತದೆ. ನಿಮಗೆ ಅವಶ್ಯಕತೆ ಇದ್ದರೆ ಖಂಡಿತ ನಮ್ಮ ವಾಟ್ಸಪ್ಪಲ್ಲಿ ಬರೆದು ಹಾಕಿ ನಿಮ್ಮ ಸಮಸ್ಯೆಗಳನ್ನು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ.